ವಿಜಯಪುರ ಶಿಕ್ಷಕರು ಶಾಲೆಗೆ ಅವಿಸ್ಮರಣೀಯ ಸೇವೆ ಸಲ್ಲಿಸಿದ್ದಾರೆ. ಅವರ ಶ್ರಮದಿಂದ ಶಾಲೆಗೆ ಉತ್ತಮ ಫಲಿತಾಂಶ ಬಂದಿದೆ ಎಂದು ಭಾರತಿ ಪ್ರಭುದೇವ ಪ್ರಶಂಸೆ ವ್ಯಕ್ತಪಡಿಸಿದರು. ವಿಜಯಪುರ ಪಟ್ಟಣದ ಬಾಲಕಿಯರ ಪ್ರೌಢಶಾಲೆಯಲ್ಲಿ ನಿವೃತ್ತ ಶಿಕ್ಷಕಿ ತೇಜೋವತಿ ಅವರಿಗೆ ಅಭಿನಂದನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿ, ಮಕ್ಕಳ ಭವಿಷ್ಯ ರೂಪಿಸಿದ ಅವರ ವಿಶ್ರಾಂತಿ ಜೀವನ ಸುಖಮಯವಾಗಿರಲಿ ಎಂದು ಹಾರೈಸಿದರು. ಕಾರ್ಯಕ್ರಮದಲ್ಲಿ ಶಾಲೆಯ ಸಹ ಶಿಕ್ಷಕಿ ಆರತಿ ಮಾತನಾಡಿ, ವಿದ್ಯೆಯ ಜೊತೆಗೆ ವಿನಯ, ಶಿಸ್ತು, ಸಮಯ ಪಾಲನೆ, ಶಾಂತಿ ಇತ್ಯಾದಿ ವಿಷಯಗಳ ಬಗ್ಗೆ ಹೆಚ್ಚು ಗಮನ ನೀಡುವಂತೆ ಕಿವಿಮಾತು ಹೇಳಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಶಿಕ್ಷಕ ರಾಜು ಅವಳೇಕರ್ ಮತ್ತು ಸಹ ಶಿಕ್ಷಕರು ಹಾಗೂ ಮಧು, ಪ್ರಿಯಾಂಕಾ, ವೆಂಕಟೇಶ್, ಶಾಲಾಭಿವೃದ್ಧಿ ಸಮಿತಿ ಅಧ್ಯಕ್ಷ ರಾಜಣ್ಣ, ಜಯಪ್ರಕಾಶ್, ಮುನಿನಾರಾಯಣ ಹೂಗಾರ್ ಮತ್ತಿತರರು ಹಾಜರಿದ್ದರು.
ವಾದಂತ ಬದುಕು ಹಾಗೆ ಕಳೆದೆ ಹೇಳ್ತಾ ಇದೆ ಮೇಡಮ್.
ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂತಹ ಎಲ್ಲ ಗಣ್ಯರೇ ಹಾಗೂ ಈ ಕಾರ್ಯಕ್ರಮದ ವಿಶೇಷ ಕೇಂದ್ರ ಬಿಂದುವಾಗಿರ್ತಕ್ಕಂತಹ ತೇಜೋವತಿ ಮೇಡಮ್ ಮತ್ತೆ ಅವರ ಕುಟುಂಬ ವರ್ಗದವರು ಹಾಗೆ ಪತ್ರಕರ್ತರು.
ಇವತ್ತಿನ ವೇದಿಕೆಗೆ ಮುಖ್ಯ ಅತಿಥಿಗಳಾಗಿ ಬಂದು ನಮ್ಮೊಡನೆ ಒಡನಾಟದಲ್ಲಿ ಸಾಗಿದ ತೇಜಾವತಿ ಮೇಡಮ್ ಕುರಿತಾಗಿ ಒಂದೆರಡು ಹಿತನುಡಿಯೊಂದಿಗೆ ಶುಭವನ್ನು ಹಾರೈಸಬೇಕು ಎಂದು ನಮ್ಮ ಶಾಲೆಯ ಹಿಂದಿನ SDMC ಸದಸ್ಯರಾಗಿರ್ತಕ್ಕಂಥ ಭಾರತೀಯ ಕನ್ನಡ ಕೇಳಿಕೊಂಡಾಗ ತುಂಬ ಮನಸ್ಸಿನಿಂದ ಆಗಮಿಸಿದ್ದಾರೆ. ಶ್ರೀಯುತರು ಶ್ರೀಮತಿ ತೇಜಾವತಿ ಮೇಡಮ್ ಕುರಿತಾಗಿ ಎರಡು ವಾಕ್ಯಗಳಲ್ಲಿ.
ಆಗಿ ಬಂದಾಗ ಅವರಲ್ಲಿ ಕಂಡಂತ ಒಂದು ವಿಶೇಷತೆ ಏನಪ್ಪಾ ಅಂದ್ರೆ, ಮಕ್ಕಳಲ್ಲಿ ಒಂದು ಮೋಟಿವೇಟ್ ಮಾಡ್ತಾ ಸುಲಭವಾಗಿ ಅವರು ಇತಿಹಾಸದ ಒಂದು ಪಠ್ಯ ವಿಷಯವನ್ನ ಒಂದು ಸುಲಭವಾಗಿ ಅರ್ಥೈಸಿಕೊಂಡು ಅದನ್ನ ನಿಮ್ಮ ಗ್ರಹಿಕೆಗೆ ತರುವಂತ ರೀತಿಯಲ್ಲಿ ಹೆಚ್ಚಿನ ಅಂಕ ಗಳಿಸೋದಕ್ಕೆ ಒಂದು ಮಾಡಿದಂತ ಪ್ರಯತ್ನ. ಇದಕ್ಕೆ ಪೂರಕವಾಗಿ ಅವರಿಗೆ ಒಂದು ವರ್ಕ್ಶಾಪ್ ಸಹ ನಾವು ಕರ್ಕೊಂಡು ಹೋಗಿದ್ರಿ. ಮೇಡಮ್ ಅವರು ಆ ವರ್ಕ್ಶಾಪ್ ಅಲ್ಲಿ ಸಹ ಭಾಗವಹಿಸಿದ್ರು. ತುಂಬಾ ಒಂದು ಸಂತೋಷದ ವಿಚಾರ. ಮತ್ತೆ ಇನ್ನೊಂದು ಏನಪ್ಪಾ ಅಂದ್ರೆ, ಅವರು ಸಂಕ್ರಾಂತಿ ಹಬ್ಬದ ಒಂದು ಸಂದರ್ಭಿಕವಾಗಿ ಮಕ್ಕಳಲ್ಲಿ ಒಂದು ಜಾನಪದ ಸೊಗಡು ಅಂತಕ್ಕಂಥ ಒಂದು ನಮ್ಮ ಹಬ್ಬಗಳ ಸಾಂಪ್ರದಾಯಿಕ ಹಿನ್ನೆಲೆಯಲ್ಲಿ ಏನೆಲ್ಲ ಆಚರಣೆಯನ್ನ ಮಾಡ್ತೀವಿ ಅಂತಕ್ಕಂಥದ್ದು, ನಿಮ್ಮ ಕಡೆಯಿಂದ ರಂಗೋಲಿಯನ್ನು ಹಾಕಿಸುವಂಥದ್ದು, ಮತ್ತೆ ಆಮೇಲೆ ಅದಕ್ಕೆ ಸಿದ್ಧತೆ ಮಾಡುವಂಥದ್ದು, ರಾಶಿಯನ್ನ ಮಾಡುವಂಥದ್ದು, ಪೂಜೆಯನ್ನ ಮಾಡುವಂಥದ್ದು, ಎಳ್ಳು ಬೆಲ್ಲವನ್ನ ಕೊಡುವಂಥದ್ದು, ಇದನ್ನೆಲ್ಲ ಪ್ರಾಕ್ಟಿಕಲಿ ಒಂದು ಥಿಯರಿ ರೀತಿಯಲ್ಲಿ ನಿಮ್ ಕಡೆ ಮಾಡಿಸಿದಾಗ ಅದು ನಿಮ್ ತಲೆಯಲ್ಲಿ ಚೆನ್ನಾಗಿ ಅಚ್ಚುದಂತ ಒಂದು ರೀತಿಯಲ್ಲಿ ಕಂಡದ್ದು. ಮತ್ತೆ ಆಮೇಲೆ ಇನ್ನೂ ಒಂದು ವಿಶೇಷತೆ ಏನಪ್ಪಾ ಅಂದ್ರೆ, ಬೆಂಕಿ ಇಲ್ಲದೆ ಅಡುಗೆ ಮಾಡುವಂಥದ್ದು. ಇದು ವಿಶೇಷವಾಗಿ ಕಂಡಂತ ಒಂದು ಮೂರ್ನಾಲ್ಕು ಕಾರ್ಯಕ್ರಮಗಳಲ್ಲಿ ಅವರ ಒಂದು ಕೌಶಲ್ಯತೆ, ಜಾಣ್ಮೆ ಮತ್ತು ವಿಷಯದಲ್ಲಿ ಇರ್ತಕ್ಕಂಥ ಪ್ರಬುದ್ಧತೆಯನ್ನ ನಾನು ಕಂಡಂಥದ್ದು. ಮತ್ತೆ ಸದಾ ನಗ್ತಾ ನಗ್ತಾ ಯಾವುದೇ ಸಂದರ್ಭದಲ್ಲಿ ನಾವು ಶಾಲೆಗೆ ಬಂದ್ರು ಸಹ ಪ್ರೀತಿಯಿಂದ ನಿಮ್ಮೆಲ್ಲರ ಒಟ್ಟಿಗೆ ಹೇಗಿರ್ತಾರೆ ಹಾಗೆ ಶಾಲಾಭಿವೃದ್ಧಿ ಸಮಿತಿಯ ಸದಸ್ಯರ ಜೊತೆಯಲ್ಲೂ ಒಂದು ಪ್ರೀತಿಯ ಆತ್ಮೀಯತೆಯ ಒಡನಾಟವನ್ನು ಇಟ್ಕೊಂಡಂತ ಒಂದು ಒಳ್ಳೆಯ ಸಹೃದಯ ಇರ್ತಕ್ಕಂಥ ಒಬ್ಬ ಉತ್ತಮವಾದಂತ ಶಿಕ್ಷಕಿ ಇವತ್ತು.
ಛೇಡಿಸುವಂಥದ್ದು, ನಾನು ಅವರನ್ನ ಛೇಡಿಸುವಂಥದ್ದು, ಅದೆಷ್ಟು ಖುಷಿ ಕೊಡ್ತಾ ಇತ್ತು ಅಂತ ಹೇಳಿದ್ರೆ, ನಾವೆಲ್ಲ ಹೇಗೆ ಒಂದು ಮನೆಯಲ್ಲಿ ಅಕ್ಕ ತಂಗಿ ಹೇಗಿರ್ತೀವೋ ಆ ತರ ಅನಿಸ್ತಾ ಇತ್ತು. ಒಂದೊಂದು ಪೀರಿಯಡ್ ಮುಗಿಸ್ಕೊಂಡು ಬಂದ ತಕ್ಷಣ ನಾವು ಅವರಿಗೆ ಸ್ವಲ್ಪ ನಂಗೆ ಕಾಣಿಸ್ತಾ ಇದ್ದೆ. ಹೇಗೆ ಅಂತ ಹೇಳಿದ್ರೆ, ಅವ್ರು ಇಷ್ಟು ನೀಟಾಗಿ ಡ್ರೆಸ್ ಮಾಡ್ಕೊಂಡು ಬಂದು ಒಳ್ಳೆ ಕಾಟನ್ ಸೀರೆನಲ್ಲಿ ಸ್ಪೆಕ್ಟ್ ಹಾಕೊಂಡು ಆ ಒಂದು ಟೇಬಲ್ ಚೇರ್ ಮೇಲೆ ಕುತ್ಕೊಂಡ್ರೆ ಹೆಡ್ ಮಿಸ್ ತರ ಕಾಣೋರು ನಂಗೆ. ನಾನು ಅದಕ್ಕೆ ಯಾವಾಗ್ಲೂ ಅಷ್ಟೇ ಹೇಳೋದು, ಓ ನಮ್ಮ ಹೆಡ್ ಮಿಸ್ ಇದ್ದಾರೆ ಅಂತ ಹೇಳ್ತಿದ್ದೆ. ಹಾಗೆ ಅವ್ರಿಗೆ ಏನಪ್ಪಾ ಅಂತ ಹೇಳಿದ್ರೆ, ಅವ್ರು ಹೇಗೆ ಆಕ್ಟಿವ್ ಆಗಿರ್ತಾರೋ ಹಾಗೆ ನಾವು ಕೂಡ ಆಕ್ಟಿವ್ ಆಗಿರ್ಬೇಕು ಅನ್ನೋದು ನಾವು ಅವರಿಂದ ಕಲ್ತಂತದ್ದು. ಇಷ್ಟು 60 ವರ್ಷದ ಅವರ ಒಂದು ವೃತ್ತಿಯ ಜೀವನವನ್ನು ನಡೆಸಿದ್ರು ಸಹಿತ ಅವರ ಒಂದು ಉತ್ಸಾಹಕ್ಕೆ ಕೊನೆ ಅನ್ನೋದಿಲ್ಲ. ಅವ್ರು ಯಾವಾಗ್ಲೂ ಕೂಡ ಅಷ್ಟು ಆಕ್ಟಿವ್, ಏನೇ ಕೆಲಸ ಮಾಡ್ಲಿ. ಮತ್ತೆ ಪಾಠ ಮಾಡುವಾಗ ಅವರು ಮಕ್ಕಳಿಗೆ ಬೇರೆ ಬೇರೆ ಕಡೆಯಿಂದ ವಿಷಯವನ್ನ.